ಬದಲಾಗಿ ದಮಯಂತಿಗೆ ಮುದದಿ ತುಯುವರ ಮಾಡ್ಬಿರುವುದು ಬಿಟ್ಟು ಒದಗಿ ನೀವು ಬಗುವುದಿಲ್ಲಿಗೆ.
ನನ್ನ ಮಗಳಾದಂತಹ ದಮಯಂತಿಯನ್ನು ನಳಚಕ್ರವರ್ತಿಗೆ ಮದುವೆ ಮಾಡಿಕೊಟ್ಟಂತಹ ವಿಷಯ ನಿಮಗೆ ಈಗಾಗಲೇ ವೇದ್ಯವಾಗಿದೆ. ಆದರೆ ಕಾಲದೋಷವೋ ಕರ್ಮದೋಷವೋ ವಿಧಿಯ ಅಟ್ಟಹಾಸವೋ ನಾನರಿ. ಚತುರನಾದಂತಹ ನಳ ಎಲ್ಲವನ್ನೂ ಕಳಕೊಂಡು ತನ್ನ ಮಡದಿಯ ಸಮೇತವಾಗಿ ಕಾಡುಪಾಲಾಗಿ ಹೋದ. ಕಾಡಿನ ಮಧ್ಯದಲ್ಲಿ ನನ್ನ ಮಗಳಾದಂತಹ ದಮಯಂತಿಯನ್ನು ಬಿಟ್ಟು ಹೋದ. ದೇವರ ಅನುಗ್ರಹದಿಂದ ಮಗಳಾದಂತಹ ದಮಯಂತಿ ನನ್ನ ಅರಮನೆಯನ್ನು ಸೇರಿದ್ದಾಳೆ. ಅವಳಿಗೆ ಅಪ್ಪನಾಗಿ ಅವಳ ಸರ್ವತೋಮುಖ ಉತ್ಕರ್ಷೆಯನ್ನು ಬಯಸಿದಂತಹ ನಾನು ಅವಳ ಸುಖಕ್ಕೆ ಬೇಕಾಗಿ ನನ್ನ ಮಗಳಾದಂತಹ ದಮಯಂತಿಗೆ ಪುನಃ ಏನಾಯ್ತು ಹೇಳು?
ಆ ತಲೆ ತಿರುಗಿದ ಹಾಗಾಯ್ತು.
ತಲೆ ಇದ್ದಲ್ಲೇ ಉಂಟು, ತಿರುಗುವುದು ಹೇಗದು? ಹೇಳ. ಮುಂದವ ಎಷ್ಟು ಸಲ ಹೇಳಿದ್ದೇನೆ, ಆ ಒಲೆಯ ಬದಿಯಲ್ಲಿ ನಿಲ್ಲಬೇಡ, ನಿನಗೆ ಆಗುವುದಿಲ್ಲ ಆಗುವುದಿಲ್ಲ ಅಂತ ಕೇಳ್ತೀಯ ನೀನು? ವೀಳ್ಯದೆಲೆ ತಿನ್ನು ಪುಣ್ಯಾತ್ಮ, ಹೊಗೆ ಸೊಪ್ಪನ್ನು ತಿನ್ನಬೇಡ ಅಂತ ಹೇಳಿದ್ದೆ. ನಮ್ಮದು ಇಷ್ಟಿಷ್ಟು ದದ್ದು ಬೇಕು, ಅದು ಕೂಡ ಸಾಮಾನ್ಯ ಹೊಗೆ ಸೊಪ್ಪಲ್ಲ, ಅದೇ ಬೇಕು. ತಲೆದಿರುಗಿದ ಈಗೇನು ತೊಂದರೆ ಇಲ್ಲ ಅಲ್ಲ, ಸ್ವಲ್ಪ ನಿಲ್ಲು.
ವಸುದೆ ಬಲರು ಬಂದು ನೆರೆದೆಲ್ಲರೆಲ್ಲರೂ ದಶಮಿಯ ದಿನದವಧಿ ಎಸವ ಕೆಳಗೆ ಗತಿ ಮೂರಕ್ಕೆ ಶುಭ ಲಗ್ನ ಕುಶಲದೊಳಿಟ್ಟಿಗೆ.
ದಮಯಂತಿಯ ಪುನಃಸ್ವಯಂವರಕ್ಕೆ ಬೇಕಾಗಿ ವಸುದೆ ಬಾಲಕರಿಗೆಲ್ಲರಿಗೂ ಕೂಡ ಲಿಖಿತ ಕರಂಡಕವನ್ನು ಕಳುಹಿಸಿಕೊಟ್ಟಿದ್ದೇನೆ. ಹಾಗಾಗಿ ನಿಮಗೂ ಕೂಡ ಈ ಲೇಖನವನ್ನು ಕಳುಹಿಸಿದ್ದೇನೆ. ದಶಮಿಯ ದಿನ 13 ಗಳಿಗೆಯಲ್ಲಿ ನನ್ನ ಮಗಳಿಗೆ ಪುನಃಸ್ವಯಂವರ. ಹಾಗಾಗಿ ರಾಜರ್ಷಿಯಾದಂತಹ ನೀವು ಈ ನನ್ನ ಲಿಖಿತ ಕರಂಡಕವನ್ನು ಓದಿ ನಮ್ಮಲ್ಲಿಗೆ ಬಂದು ಈ ಶುಭ ಕಾರ್ಯವನ್ನು ಚೆನ್ನಾಗಿಸುವಲ್ಲಿ ನಿಮ್ಮ ಸಹಾಯ ನಮಗೆ ಅಗತ್ಯ. ಹಾಗಾಗಿ ನಿಮಗೆ ಈ ಲೇಖನವನ್ನು ಕಳುಹಿಸಿಟ್ಟಿದ್ದೇನೆ. ಇತಿ ನಮಸ್ಕಾರ.
ಏನಿದು ವಿಚಿತ್ರ? ಭೀಮಕ ಕಳುಹಿಸಿದಂತಹ ಲೇಖನದ ವಿಷಯವನ್ನು ಸಭೆಯಲ್ಲಿ ಸೇರಿದಂತಹ ಎಲ್ಲವರು ಕೇಳಿದ್ರಲ್ಲ, ನಿಮಗಿದು ಸಮ್ಮತವಾಯಿತೆ?
ಹ್ಮ್.
ಇಲ್ಲಿ ಸೇರಿದ ನಮ್ಮ ಪ್ರಜೆಗಳಿಗೆ ಸಮ್ಮತವಾಯಿತೆ? ಅಲ್ಲ, ಕುಂಡಿನ ನಗರಿಯಲ್ಲಿರುವಂತಹ ಭೀಮಕನ ಸಭಾಸದನದಲ್ಲಿ ಸೇರಿದಂತಹ ಅಲ್ಲಿಯ ಪ್ರಜೆಗಳಿಗೆ ಅವನ ಈ ನಡೆ ಸಮ್ಮತವಾಯಿತೆ?
ಹಾ.
ಅಲ್ಲದೆ ಹೋದರೆ ಒಬ್ಬ ತಲೆ ಸರಿತವ ಇಂತಹ ಕೃತ್ಯವನ್ನು ಮಾಡುವುದಕ್ಕೆ ಸಾಧ್ಯವೇ? ಮಗಳಾದಂತಹ ದಮಯಂತಿಯ ಗಂಡ ನಳಚಕ್ರವರ್ತಿ ಇನ್ನೂ ಜೀವಂತವಾಗಿರುವಾಗ ಮಗಳಿಗೆ ಇನ್ನೊಂದು ಮದುವೆಯನ್ನು ಮಾಡ್ತಾನಂತಾದ್ರೆ ಏನು ಅಂತ ಹೇಳಬೇಕು ಅವರನ್ನು? ಏನಂತ ಹೇಳಬೇಕು? ಬಹುಶಃ ಹೀಗೆ, ತಾನು ಶ್ರೀಮಂತರಿದ್ದೇನೆ, ರಾಜರಿದ್ದೇನೆ, ಬೇಕಾದಷ್ಟು ದ್ರವ್ಯಗಳಿದೆ, ಅದನ್ನು ವೆಚ್ಚ ಮಾಡುವುದು ಹೇಗೆ ಅಂತ ಗೊತ್ತಾಗದೆ ಯಾವ ರೂಪದಲ್ಲಿ ಅದನ್ನು ವೆಚ್ಚ ಮಾಡಬೇಕು?
ಹ್ಮ್. ಹಾ.
ಧನಪತಿಯಾದಂತಹ ನಾನು ನನ್ನ ಮಗಳಿಗೆ ಇನ್ನೊಂದು ಮದುವೆಯನ್ನು ಮಾಡಿ ಆದರೂ ನನ್ನ ಶ್ರೀಮಂತಿಕೆಯನ್ನು ಎಲ್ಲವರಿಗೂ ತೋರಿಸಬೇಕನ್ನುವಂತಹ ಆ ಒಂದು ಧನದ ಕೊಬ್ಬೆಯಿಂದ, ಶ್ರೀಮಂತಿಕೆಯ ಮದದಿಂದ ಮಗಳಾದಂತಹ ದಮಯಂತಿಗೆ ಮದುವೆಯನ್ನು ಮಾಡುವುದಕ್ಕೆ ಹೋದರೆ ಅದು ಅಲ್ಲ, ಅರೆ ಮರಳು ಪ್ರಾರಂಭವಾಗಿದೆ. 60 ವರ್ಷ ಕಳೆದಿದೆ. ತಾನೇನು ಮಾಡುತ್ತಿದ್ದೇನೆ, ತಾನು ಮಾಡಿದಂತಹ ಕೃತಿ ಸರಿಯೋ ತಪ್ಪೋ ಅನ್ನುವಂತಹ ವಿವೇಚನೆ ಇಲ್ಲದೆ ಮರಳುತನದಿಂದ ದಮಯಂತಿಗೆ ಮದುವೆಯನ್ನು ಮಾಡುವುದಕ್ಕೆ ಹೊರಟಿದ್ದಾನೆ ಹೊರತು ಮತ್ತೆ ಇದಕ್ಕೆ ಸರಿಯಾದಂತಹ ಅರ್ಥವನ್ನು ಹುಡುಕುವುದಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್.
ಹೇಳಿಕೊಂಡಲ್ಲ, ಮಗಳ ಶ್ರೇಯಸ್ಸು, ಮಗಳ ಸುಖ, ಮಗಳ ಉದ್ಯೋಗ, ಮಗಳ ಸರ್ವತೋಮುಖ ಉತ್ಕರ್ಷೆ ನನಗೆ ಮುಖ್ಯ ಎಂಬ ಹಾಗೆ ಲೇಖನದಲ್ಲಿ ಬರೆದಿದ್ದಾನೆ.
ಹಾ.
ಆದರೆ ಸ್ವಲ್ಪ ಆಲೋಚನೆ ಮಾಡಲಿಲ್ಲ. ತನ್ನ ಮಗಳು ಸೌಖ್ಯದಲ್ಲಿರಬೇಕು ಎಂಬ ಹಾಗೆ ಭಾವಿಸಿದರೆ ಹೊರತು ತನ್ನ ಮಗಳ ಗಂಡನಾದಂತಹ ನಳಚಕ್ರವರ್ತಿ ಕಾಡಿನಲ್ಲಿ ಎಲ್ಲಿದ್ದಾನೆ, ಹೇಗಿದ್ದಾನೆ, ಬದುಕಿದ್ದಾನೋ, ಸೌಖ್ಯದಲ್ಲಿದ್ದವರು ಅನ್ನುವಂತಹ ಒಂದು ವಿಷಯದ ಬಗ್ಗೆ ಆಲೋಚನೆಯನ್ನು ಮಾಡದೆ ನಳ ಚಕ್ರವರ್ತಿಯನ್ನು ಯಾವ ರೀತಿಯಲ್ಲಿಯೂ ಕೂಡ ಗಣಿಸದೆ ಮತ್ತೊಂದು ಮದುವೆಯನ್ನು ಮಾಡ್ತಾನಂತಾದ್ರೆ ಆ ಮುದಿಯನಿಗೆ, ಮರುಳನಿಗೆ ಏನು ಅಂತ ಹೇಳಬೇಕು? ನಳ ಚಕ್ರವರ್ತಿಯನ್ನು ಇವ ಏನು ಅಂತ ಗ್ರಹಿಸಿದ, ಏನು ಅಂತ ಗ್ರಹಿಸಿದ?
ದುರಪರಾಕ್ರಮಿ ಚಕ್ರವರ್ತಿಯು ಮೆರೆವ ಶಶಿಕುಲಮೌಳಿ ಕಷ್ಟಗಳೆರಡು ದಿನವೋ ಮೆರೆವ ಶಶಿಕುಲಮೌಳಿ ಕಷ್ಟಗಳೆರಡು ದಿನವೋ.
ಅವನಿಗೆ ಚಕ್ರವರ್ತಿ ನಳ, ಅವನ ಬಗ್ಗೆ ಏನು ಗೊತ್ತವ? ಅವ ತಿಳಿದದ್ದು ಕಡಿಮೆಯಾಯಿತು, ಕಡಿಮೆಯಾಯಿತು. ಕಿರಿಯ ಮನುಜನೇ, ಕಿರಿಯ ಮನುಜನೇ ನಳ ಚಕ್ರವರ್ತಿ. ಚಕ್ರವರ್ತಿ ಪೃಥ್ವಿ ಮೂಲಕ್ಕೂ ಚಕ್ರವರ್ತಿ ಅನ್ನುವಂತಹ ಬಿರುದನ್ನು ಹೊಂದಿದವ. ಕೇವಲ 56 ದೇಶಕ್ಕೆ ಚಕ್ರವರ್ತಿ ಆದದ್ದಲ್ಲ, 56 ದೇಶವನ್ನು ಮಾತ್ರ ಗೆದ್ದದಲ್ಲ, ಸ್ವರ್ಗ ಮರ್ತ್ಯ ಪಾತಾಳ ಪೃಥ್ವಿ ಮೂಲಕ್ಕೂ ಚಕ್ರವರ್ತಿ ಎಂಬಂತಹ ನಗರತೆಯನ್ನು ಹೊಂದಿದವ. ರಾಕ್ಷಸರು ಕೂಡ ಸ್ವರ್ಗ ಮರ್ತ್ಯ ಪಾತಾಳವನ್ನು ಗೆಲ್ತಾರೆ. ಅದು ಹೇಗೆ? ಅಲ್ಲಿದ್ದವರನ್ನು ಮೆಚ್ಚಿಸಿ ಚಕ್ರವರ್ತಿ ಆಗಿದ್ದಾರೆ. ಆದ್ರೆ ನಳ ಚಕ್ರವರ್ತಿ ಸ್ವರ್ಗ ಮರ್ತ್ಯ ಪಾತಾಳವನ್ನು ಬೆಚ್ಚಿಸಿ ಚಕ್ರವರ್ತಿ ಆದದ್ದಲ್ಲ, ಮೂರು ಲೋಕವನ್ನು ಮೆಚ್ಚಿಸಿ ಚಕ್ರವರ್ತಿ ಆದವ. ಮೆಚ್ಚಿಸಿ ಪೃಥ್ವಿ ಮೂರಕ್ಕೆ ಚಕ್ರವರ್ತಿ ಎಂಬಂತಹ ಬಿರುದನ್ನು ಹೊಂದಿದಂತಹ ನಳ ಚಕ್ರವರ್ತಿ ಯಾವ ಕಾಲಕ್ಕೂ ಕಿರಿಯ ಮನುಜನಲ್ಲ, ಪವಿತ್ರವಾದಂತಹ ಚಂದ್ರವಂಶದಲ್ಲಿ ಹುಟ್ಟಿದವ. ಅಂತಹ ಚಂದ್ರವಂಶದಲ್ಲಿ ದಿಗಂತ ವ್ಯಾಪ್ತಿಯಾದಂತಹ ಕೀರ್ತಿಯನ್ನು ಹೊಂದಿದ್ದಾನೆ, ಕೀರ್ತಿಯನ್ನು ಹೊಂದಿದ್ದಾನೆ. ಅಂತಹ ಚಕ್ರವರ್ತಿ ಧರ್ಮೇ ಚಾರ್ತೇ ಚಕಾಮೇತ ನಾಚಿತರಾಮಿ ಎಂಬ ಹಾಗೆ ಅಗ್ನಿ ಸಾಕ್ಷಿಯಾಗಿ ಕರಗ್ರಹಣ ಮಾಡಿದಂತಹ ತನ್ನ ಮಡದಿ ದಮಯಂತಿಯನ್ನು ಬಿಡುವುದಕ್ಕೆ ಸಾಧ್ಯ ಉಂಟೆ? ಹಾಗಿದ್ರೆ ಬಿಟ್ಟಿದ್ದಾನಂತ ಅರ್ಥ ಆದ್ರೆ ಅರ್ಥ ಏನು? ಏನೋ ಆಪತ್ತು, ಏನೋ ಕಷ್ಟ ಅಲ್ಲಿ ಅವನಿಗೆ ಸಂಭವಿಸಿರಬೇಕು. ಇಲ್ಲದೆ ಹೋದರೆ ತನ್ನನ್ನೇ ನಂಬಿ ಬಂದಂತಹ ಹೆಂಡತಿಯನ್ನು ನಾಡಿನ ನೀರಿನಲ್ಲಿ ಯಾವ ಕಾಲಕ್ಕೂ ಕೂಡ ಕೈ ಬಿಡುವಂತಹ ಸ್ವಭಾವ ದೇವನೇ ಅಲ್ಲ. ಕಷ್ಟ ಯಾರಿಗೆ ಬರುವುದಿಲ್ಲ ಹೇಳಿ? ಮನುಷ್ಯರಾದಂತಹ ನಮಗೆ ಬಾರದೆ ಕಲ್ಲು ಮರಗಳಿಗೆ ಬರ್ತದೆ ಕಷ್ಟ ಹೇಳಿ. ಮನುಷ್ಯರಾದಂತಹ ನಮ್ಮ ವಿಷಯ ಬಿಡಿ, ತ್ರಿಮೂರ್ತಿಗಳಿಗೆ ಕಷ್ಟ ಬರಲಿಲ್ವೇ? ಸೃಷ್ಟಿಕರ್ತರಾದಂತಹ ಬ್ರಹ್ಮದೇವ ತನ್ನ ಒಂದು ತಲೆಯನ್ನೇ ಕಳೆದುಕೊಂಡ. ಬೇಡ, ಪರಮೇಶ್ವರ ಬ್ರಹ್ಮನ ಕಪಾಲವನ್ನು ಹಿಡಿದುಕೊಂಡು ಭವತಿ ಭಿಕ್ಷಾಂದೇಹಿ ಎಂಬ ಹಾಗೆ ಮನೆ ಮನೆಗೆ ಹೋಗಿ ಭಿಕ್ಷೆಯನ್ನು ಬೇಡಲಿಲ್ವೇ? ಅಲ್ಲ, ವೈಕುಂಠವಾಸಿಯಾದಂತಹ ಹರಿ ಅವನಿಗೂ ಕೂಡ ಕಷ್ಟ ಒದಗಿ ಬಂದಿದೆ, ದಶಾವತಾರವನ್ನು ತಾಳಿದ್ದಾನೆ. ಎಲ್ಲಿಲ್ಲ ಹೇಳಿ ತಪ್ಪು? ಆ ಕಡಿನಲ್ಲಿ ಉಪ್ಪಿಲ್ವೇ? ಅಲ್ಲ, ದೇವರಲ್ಲಿ ಕಪ್ಪಿಲ್ವೇ? ಎಲ್ಲಿಯೂ ಕೂಡ ಕಷ್ಟವನ್ನು ಕಳುವುದಕ್ಕೆ ಸಾಧ್ಯ ಉಂಟು. ಹಾಗಿದ್ರೆ ದೇವರಿಗೆ ಕಷ್ಟ ಒದಗುತ್ತದಂತೆ, ಮತ್ತೆ ಮನುಷ್ಯರಿಗೆ ಬಂದುವಂತಹ ಕಷ್ಟ ಅದನ್ನು ನಾವು ಕೂಡ ಯಾವ ಕಾಲಕ್ಕಾದ್ರೂ ಸಹಿಸಿಕೊಳ್ಳಲೇಬೇಕು. ನಾನು ಆಲೋಚನೆ ಮಾಡುವುದು, ಆ ಬಿನುಗು ಭೀಮಕ ಅವನಿಗೆ 60 ಕಳೆದಿದೆ, ಅರೆಮರಳು ಪ್ರಾರಂಭವಾಗಿದೆ, ಏನು ಮಾಡ್ತೇನೆ ಅನ್ನುವಂತಹ ಪ್ರಜ್ಞೆ ಇಲ್ಲ. ಹಾಗಾಗಿ ಇಂತಹ ಒಂದು ಕುಕೃತ್ಯಕ್ಕೆ ಮನ ಮಾಡಿದ. ಮದುವೆ ಆಗಬೇಕಾದಂತಹ ದಮಯಂತಿ ಅವಳಾದ್ರೂ ಸ್ವಲ್ಪ ಆಲೋಚನೆ ಮಾಡಬೇಡವೆ ಎಂತಹ ಯೋಚನಾ ಒಂದಳು ಪ್ರಾತಸ್ಮರಣೀಯಳು. ಭೂಲೋಕದಲ್ಲಿರುವಂತಹ ನಾರಿಯರು ಪ್ರಾತಃ ಕಾಲದಲ್ಲಿ ದಮಯಂತಿಯ ಹೆಸರನ್ನು ಹೇಳಿ ಅವರ ಕಾರ್ಯವನ್ನು ಮಾಡ್ತಾ ಮುಂದುವರಿಯುತ್ತಾ ಇದ್ದಾರೆ. ಅವಳ ಆಲೋಚನೆಯನ್ನು ಮಾಡಬೇಕಿತ್ತು. ಆ ದಮಯಂತಿಯನ್ನು ಮದುವಾಗುವುದಕ್ಕಾಗಿ ಒಂದು ಕಾಲದಲ್ಲಿ ಸ್ವರ್ಗಲೋಕದ ದೇವರು ದೇವತೆಗಳೇ ಕೂಡ ಬಂದಿದ್ದಾರಂತೆ. ಆದ್ರೆ ದೇವತೆಗಳ ಮುಂದೆ ಅವರು ಹೇಳಿದ್ದೇನು? ನಳಚಕ್ರವರ್ತಿಯ ಮುಂದೆ ದೇವತೆಗಳಾದರೂ ಕುರಿ ಸಮಾನರು.
ಎಂಬ ಹಾಗೆ ಹೇಳಿ ತನಗೆ ಮದುವೆಯ ಸಂದರ್ಭದಲ್ಲಿ ಪರೀಕ್ಷೆ ಬಂದರೂ ಕೂಡ ದೇವಿಯ ಅನುಗ್ರಹದಿಂದ ನಳಚಕ್ರವರ್ತಿಯನ್ನೇ ಮದುವೆ ಆಗಿದ್ದಾಳೆ. ಅಂತಹ ಪತಿವ್ರತ ಶಿರೋಮಣಿಯಾದಂತಹ ಅವಳು ಈ ಕಾಲದಲ್ಲಿ ಮತ್ತೊಂದು ಮದುವೆಗೆ ಹೇಗೆ ಮನ ಮಾಡಿರು ಅನ್ನುವುದೇ ನಮಗೆ ಗೊತ್ತಾಗ್ತಾ ಇಲ್ಲ. ಅಷ್ಟರಲ್ಲಿಯೂ ಮದುವೆ ಆಗುವಂತ ಅನಿವಾರ್ಯತೆ ಏನು ಅಂತ ನಾನು ಕೇಳ್ತೇನೆ.
ಹ್ಮ್.
ಆದ್ರೆ ಒಂದು ಆಪದ್ಧರ್ಮ ಅಂತ ಉಂಟು. ಮದುವೆ ಆದಂತಹ ಹೆಣ್ಣೊಬ್ಬಳು ಮತ್ತೊಂದು ಮದುವೆಯನ್ನು ಆಗಲೇಬಾರದು ಅಂತ ಇಲ್ಲ. ಆಗಬೇಕು ಅಂತಾದ್ರೂ ಕೂಡ ಅದರಲ್ಲಿಯೂ ಕೂಡ ಒಂದು ಕ್ರಮ ಇದೆ.
ಹೇಗೆ?
ಅಷ್ಟವಿಧದ ಮದುವೆಯನ್ನು ನಾವು ಕೇಳ್ತೇವೆ. ಬ್ರಹ್ಮವೋ, ಪ್ರಾಜಾಪತ್ಯವೋ, ರಾಕ್ಷಸವೋ, ಆಸುರವೋ, ಪೈಶಾಚವೋ, ಇಂತಹ ಅಷ್ಟವಿಧಗಳ ಮದುವೆ ಇದೆ. ಈ ಪುನಃಸ್ವಯಂವರ ಅನ್ನುವುದು ಅಷ್ಟವಿಧದ ಮದುವೆಯಲ್ಲಿ ಎಲ್ಲಿಯೂ ಕೂಡ ಬರುವುದಿಲ್ಲ.
ಹ್ಮ್.
ಮತ್ತೊಬ್ಬ ಹೆಣ್ಣೊಬ್ಬಳು ಮತ್ತೊಂದು ಮದುವೆಯನ್ನಾಗಬೇಕು ಅಂತಾದ್ರೆ ಅವಳ ಗಂಡ ಒಂದೋ ಸತ್ತಿರಬೇಕು, ಅಲ್ಲದೆ ಹೋದ್ರೆ ನಪುಂಸಕನಾಗಿರ್ಬೇಕು, ಅಲ್ಲದೆ ಹೋದ್ರೆ ಚಾರಿತ್ರ್ಯಹೀನನಾಗಬೇಕು, ಅಲ್ಲದೆ ಹೋದ್ರೆ ಒಬ್ಬ ಭ್ರಷ್ಟನಾಗಬೇಕು. ಏನು ಚಕ್ರವರ್ತಿ ಸತ್ತು ಹೋದನ, ಚಾರಿತ್ರ್ಯಹೀನವೋ, ನಪುಂಸಕನೋ, ಅಲ್ಲ ಭ್ರಷ್ಟನೋ, ಯಾವುದು ಅಲ್ಲ ಅಂತಾದ್ರೆ ಇವಳು ಮತ್ತೊಂದು ಮದುವೆ ಆಗುವುದು ಯಾಕೆ? ಒಂದು ವೇಳೆ ತನಗೆ ತನ್ನ ಗಂಡನಿಂದ ಮಕ್ಕಳೇ ಆಗುವುದಿಲ್ಲ ಅಂತಾದ್ರೆ ಹೆಣ್ಣಾದವಳು ಮಕ್ಕಳನ್ನು ಪಡೆಯುವುದಕ್ಕೆ ಬೇಕಾಗಿ, ತನ್ನ ವಂಶವನ್ನು ಅಭಿವೃದ್ಧಿ ಮಾಡುವುದಕ್ಕೆ ಬೇಕಾಗಿ ಗಂಡನ ಅಣ್ಣನೋ ತಮ್ಮನೋ ಅಲ್ಲ ಪ್ರಾಜ್ಞರಾದಂತಹ ಋಷಿವರೇಣ್ಯರ ಮೂಲಕವಾಗಿ ಮಕ್ಕಳನ್ನು ಪಡೆಯಬಹುದು. ಆ ಸಂದರ್ಭದಲ್ಲಿ ಅವರ ಸಂಬಂಧ ಹೇಗಿರಬೇಕು? ಊರಿನಲ್ಲಿರುವಂತಹ ಹಿರಿಯರಲ್ಲಿ ಆ ವಿಷಯವನ್ನು ಹೇಳಬೇಕು.
ಹ್ಮ್.
ತನ್ನ ದೇಹಕ್ಕೆಲ್ಲ ಬೆಣ್ಣೆಯನ್ನು ಲೇಪಿಸಿಕೊಂಡು ಆಮೇಲೆ ಆ ಗಂಡಿನ ಜೊತೆಯಲ್ಲಿ ಸಂಪರ್ಕವನ್ನು ಮಾಡಬೇಕು. ಅದು ಎಲ್ಲಿಯವರೆಗೆ? ಒಂದು ಸಂತಾನವನ್ನು ಪಡೆಯುವಲ್ಲಿಯವರೆಗೆ ಮಾತ್ರ ಅವರ ಸಂಪರ್ಕ ಇರಬೇಕು.
ಆ.
ತನಗೆ ಬೇಕಾದಂತಹ ವಂಶಾಭಿವೃದ್ಧಿಯನ್ನು ಪಡೆಯುವಂತಹ ಮಗನನ್ನು ಪಡೆದ ಮೇಲೆ ಅವಳು ಮೊದಲಿನ ಹಾಗೆ, ಅಣ್ಣ ತಂಗಿಯ ಹಾಗೆ, ಅಲ್ಲ ತಂದೆ ಮಗಳ ಹಾಗೆ ಅವರ ಜೀವನವನ್ನು ನಡೆಯಬೇಕು. ತನಗೆ ಬೇಕಾದಂತಹ ಸಂತತಿಯನ್ನು ಪಡೆಯುವುದಕ್ಕೆ ಬೇಕಾಗಿ ದಮಯಂತಿ ಮದುವೆ ಆದಳು ಮತ್ತೊಬ್ಬರನ್ನು ಎಂಬ ಹಾಗೆ ನಾವು ಗ್ರಹಿಸೋಣವೇ? ನಳಚಕ್ರವರ್ತಿಗೆ ಮಕ್ಕಳಿಲ್ಲವೇ? ಸೂರ್ಯ ಚಂದ್ರರ ಹಾಗೆ ಎರಡು ಮಕ್ಕಳನ್ನು ಪಡೆದಿದ್ದಾಳೆ. ಹಾಗಿದ್ರೆ ವಂಶಾಭಿವೃದ್ಧಿಗೆ ಬೇಕಾಗಿ ಮತ್ತೊಂದು ಮದುವೆಯನ್ನು ಆಗುವುದಲ್ಲ. ಹಾಗಿದ್ರೆ ಏನು ಮತ್ತೊಂದು ಮದುವೆ ಆಗುವಂತಹ ಅನಿವಾರ್ಯತೆ ಏನುಂಟು? ನಳಚಕ್ರವರ್ತಿ ಬಿಟ್ಟು ಹೋಗಿದ್ದಾನೆ, ನಳಚಕ್ರವರ್ತಿ ಸಾಯಲಿಲ್ಲ. ಪತಿವ್ರತೆಯಾದಂತಹ ದಮಯಂತಿಗೆ ಕಾಯುವಂತಹ ಅನಿವಾರ್ಯತೆ ಇಲ್ಲವೇ?
ಹ್ಮ್.
ಸತಿಯಾದವಳು ತನ್ನ ಗಂಡ ಬಿಟ್ಟು ಹೋದ ಮೇಲೆ ಆ ಗಂಡನನ್ನು ಕಾಯಬೇಕು, ಕಾಯಬೇಕು. ಎಲ್ಲಿಯವರೆಗೆ? 12 ವರ್ಷಗಳವರೆಗೆ ಕಾಯಬೇಕು. ತನ್ನನ್ನು ಬಿಟ್ಟು ಹೋದಂತಹ ಗಂಡ 12 ವರ್ಷ ಬಾರದೆ ಹೋದ್ರೆ ಆವಾಗ ಹೆಣ್ಣಾದವಳು ಎತ್ತರವಾದಂತಹ ಪ್ರದೇಶವನ್ನು ಸೇರಿ ತನ್ನ ಗಂಡನ ಹೆಸರನ್ನು 3 ಬಾರಿ ಕರೆಯಬೇಕಂತೆ.
ಆ.
3 ಬಾರಿ ಕರೆದಾಗ ಒಂದು ಪ್ರಾಣಿ ಪಕ್ಷಿಯು ಕೂಡ ಪ್ರತಿಧ್ವನಿಯನ್ನು ಮಾಡದೆ ಹೋದ್ರೆ ಆವಾಗ ಕೆಳಗಿಳಿದು ಬಂದು ತನ್ನ ಗಂಡ ಬಿಟ್ಟು ಹೋದಂತಹ ವಿಷಯವನ್ನು ಎಲ್ಲವರಿಗೂ ಕೂಡ ಹೇಳಿ ತನ್ನ ಮಾಂಗಲ್ಯವನ್ನು ತೆಗೆದಿಟ್ಟು ಬೇಕು ಅಂತಾದ್ರೆ ಮತ್ತೊಂದು ಮದುವೆಯನ್ನು ಮಾಡಿಕೊಳ್ಳಬಹುದು, ಮಾಡಲೇಬೇಕು ಅಂತ ಇಲ್ಲ. ಚಕ್ರವರ್ತಿ ಬಿಟ್ಟು ಹೋಗಿ 12 ವರ್ಷವಾಗಲಿಲ್ಲ. ಚಕ್ರವರ್ತಿಗೆ ಯಾವುದೇ ದೋಷವಿಲ್ಲ. ಪರಿಪೂರ್ಣನಾದಂತಹ ಅಂತಹ ಚಕ್ರವರ್ತಿಯನ್ನು ಮದುವೆ ಆಗುವುದನ್ನು ಬಿಟ್ಟು, ಅವರನ್ನು ಹುಡುಕುವುದನ್ನು ಬಿಟ್ಟು ಇವರು ಮತ್ತೊಂದು ಮದುವೆಗೆ ಮನ ಮಾಡಿದಾರಲ್ಲ. ಈ ದಮಯಂತಿಗಾಗಲಿ ಅಥವಾ ಭೀಮಕನಿಗಾಗಲಿ ಏನು ಹೇಳಬೇಕು ಅಂತ ನಮಗೆ ಅನಿಸುವುದೇ ಇಲ್ಲ. ಬಿಡೋಣ, ಮಗಳ ಸುಖಕ್ಕೆ ಬೇಕಾಗಿ ಅಂತಹ ಆ ನೃಪತಿ ಈ ಕಾರ್ಯವನ್ನು ಮಾಡಿದ ಅಂತ ನಾವು ಒಪ್ಪಿಕೊಳ್ಳೋಣ, ಅದನ್ನು ಕೂಡ ಒಪ್ಪಿಕೊಳ್ಳಬಹುದು. ಆದರೆ ಇವ ಕಳುಹಿಸಿಕೊಟ್ಟಂತಹ ಲೇಖನಕ್ಕೆ ಮಾನ್ಯತೆಯನ್ನು ಕೊಟ್ಟು ದಮಯಂತಿಯನ್ನು ಮದುವೆ ಆಗುವುದಕ್ಕೆ ಬಂದು ಸೇರಿದವರು
ವರದಿ ಬರುವ ಇರುವುದಲ್ಲಿಗೆ 200 ಯೋಜನೆ.
ಭೀಮಕ ಕಳುಹಿಸಿಕೊಟ್ಟಂತಹ ಲೇಖನವನ್ನು ಓದಿ ದಮಯಂತಿಯನ್ನು ಮದುವೆ ಆಗುವುದಕ್ಕೆ ಕುಂಡಿನಾ ನಗರಿಯನ್ನು ಸೇರಿದ್ದಾರಂತೆ ನೃಪರು. ಅಯ್ಯೋ, ನಿಮ್ಮ ಹಣೆ ಬರಹವೇ! ಮೊನ್ನೆ ಮೊನ್ನೆಯವರೆಗೆ ಆ ನಳಚಕ್ರವರ್ತಿ ದಮಯಂತಿ ಒಟ್ಟಿಗೆ ಪೀಠದಲ್ಲಿ ಕುಳಿತುಕೊಳ್ಳುವಾಗ ಇದುವೇ ಸಾಮಂತ ರಾಜರು ಬಂದು ಹೇಳ್ತಾ ಇದ್ದದ್ದೇನು? ನಳಚಕ್ರವರ್ತಿಯನ್ನು ಅಪ್ಪ ಅಂತ ಕರೆಯುತ್ತಿದ್ರು, ದಮಯಂತಿಯನ್ನು ಅಮ್ಮ ಅಂತ ಕರೆಯುತ್ತಾ ಇದ್ರು. ಹಾಗಿದ್ರೆ ನಳಚಕ್ರವರ್ತಿ ಇಲ್ಲ ಅನ್ನುವಂತ ಮಾತಿಗೆ ಬೇಕಾಗಿ ಯಾರನ್ನು ಅಮ್ಮ ಅಂತ ಕರೀತಾ ಇದ್ರು ಅಂತಹ ತಾಯಿಯನ್ನೇ ಮದುವೆ ಆಗುವುದಕ್ಕಾಗಿ ಬಂದಿದ್ದೀರಲ್ಲ, ಹುಚ್ಚು ಹುಡುಗರ ಬಂಡ ನೃಪಾಲರೇ, ಏನು ಮಾಡುವ ಹೇಳಿ? ಸಮಯ ಇರಬೇಕಿತ್ತು, ನಿಮಗೆ ಏರಿದ ಪಿತ್ತವನ್ನು ಇಳಿಸ್ತಿದ್ದೆ, ತಾಯಿಗಂಡರಾಗುವುದಕ್ಕಾಗಿ ಹೊರಟ ನಿಮ್ಮ ತಲೆಯನ್ನು ಕಡಿಯುತ್ತಿದ್ದೆ. ಆದರೆ ಇಲ್ಲಿಂದ ಅಲ್ಲಿಗೆ ಹೋಗುವುದಕ್ಕೆ 200 ಯೋಜನವಿದೆ, 15 ದಿವಸದ ಪ್ರಯಾಣ ಬೇಕು. ನನಗೆ ವರದಿ ಸಿಕ್ಕಿದ್ದು ಈಗ ದಶಮಿ 13 ಗಳಿಗೆ ಮದುವೆ. ಒಂದು ವೇಳೆ ಮದುವೆಯ ಮೊದಲು ನಾನು ಅಲ್ಲಿಗೆ ಮುಟ್ಟುತ್ತಿದ್ರೆ ಬಂಡ ನೃಪಾಲರ ತಲೆಯನ್ನು ಕಡಿದು ಬಿನುಗ ಭೀಮಕನಿಗೆ ಏರಿದ ಪಿತ್ತವನ್ನು ಇಳಿಸುತ್ತಿದ್ದ.
ಇಲ್ಲಿ ಬರೆದ ಇಲ್ಲಿ ಬರಿದೆ ನೀ ಕ್ರೋಧದಳು ಕ್ರೋಧದಳು.
ಓ ಧರಣಿ ವಲ್ಲಭ, ಸ್ವಲ್ಪ.
ನಿಂತಲ್ಲೇ ನಿಲ್ತೀರಾ ನೀವು?
ಏನು ಮಾಡುವ ಹೇಳು?
ನಿಮ್ಮ ಇವತ್ತಿನ ಪರಿಸ್ಥಿತಿ ಕಾಣುವಾಗ ನನಗೊಂದು ಹಳೇ ಗಾದೆ ನೆನಪಾಗುತ್ತದೆ.
ಯಾವುದು?
ಕೈಯಲ್ಲಿ ಆಗದವನು ಮೈಯೆಲ್ಲ ಪರಚಿಕೊಂಡಿದ್ದಾನೆ.
ಯಾಕೆ?
ಅಗತ್ಯ ಉಂಟು ಅಂತ ಕೇಳುವುದು. ಪತ್ರವನ್ನು ಓದಿದ್ದೇ ತಡ, ಪ್ರಳಯ ಕಾಲದ ರುದ್ರನ ಹಾಗೆ ತಾವು ವರ್ತಿಸ್ತಾ ಇದ್ದೀರಿ. ಏನು ಪ್ರಯೋಜನ ಇಲ್ಲ.
ಯಾಕೆ?
ನೀವು ಇಲ್ಲಿ ಎಷ್ಟು ಮಾತಾಡಿದ್ರು ಎಷ್ಟು ಹಾರಾಡಿದ್ರು ಪ್ರಯೋಜನ ಇಲ್ಲ. ಅಲ್ಲಿ ಮುಹೂರ್ತಕ್ಕೆ ಸರಿಯಾಗಿ ಮದುವೆ ಹಾಗೆಯೇ ಆಗ್ತದೆ. ಸುಮ್ಮನೆ ಬಡಿವಾರದ ಮಾತು ಯಾಕೆ?
ಏನು
ಏನ ಮಾಡಲಿ ನಾನು? ಸತ್ವಹೀನನಾಗಿನು, ಸತ್ವಹೀನನಾಗಿನು. ಮಾನಿನಿ ಮದುವೆಗೆ ದಿನ 15 ಏನ ಮಾಡಲಿ ನಾನು? ಸತ್ವಹೀನನಾಗಿನು.
ಬಾಹುಕ, ನೀನು ಮಾತಾಡಿದ್ರಲ್ಲಿ ಅಪರಾಧ ಇಲ್ಲ.
ಒಡೆಯ ಅಲ್ವೇ?
ವಾಕ್ ಸ್ವಾತಂತ್ರ್ಯ ಅನ್ನುವುದು ಅಯೋಧ್ಯೆಯಲ್ಲಿ ಎಲ್ಲವರಿಗೂ ಕೂಡ ಇದೆ.
ಹಾ ಹ್ಮ್ ಹ್ಮ್
ನಿನ್ನ ಮನದ ಇಂಗಿತ, ನಿನ್ನ ಮನಸ್ಸಿನ ಅಭಿಪ್ರಾಯ ಹೇಳಿದ್ದು ಅಪರಾಧವಲ್ಲ.
ಹಾ
ಇಲ್ಲಿ ಕೂಗಾಡಿದರೆ ಅಲ್ಲಿ ದಮಯಂತಿಯ ಮದುವೆಯನ್ನು ನಿಲ್ಲಿಸುವುದಕ್ಕೆ ಸಾಧ್ಯವೇ?
ಹ್ಮ್ ಆಹಾ
ಹೌದಪ್ಪ, ಹೌದು. ಏನು ಮಾಡುವೆ ಹೇಳು?
ಹ್ಮ್
ದಿನ 18 ಅಲ್ಲ 15 ದಿವಸಗಳ ಮೊದಲು ಆ ಭೀಮಕನ ಓಲೆ ಋತುಪರ್ಣನ ಕೈಗೆ ಸಿಗುತ್ತಿದ್ರೆ ಖಂಡಿತ ದಮಯಂತಿಯ ಸ್ವಯಂವರ ಮತ್ತೊಮ್ಮೆ ಆಗುವುದಕ್ಕೆ ನಾನು ಮಾಡ್ತಾ ಇರಲಿಲ್ಲ, ಬಿಡ್ತಾ ಇರಲಿಲ್ಲ.
ಆ ಆ ಓಹೋ ಆ
ಇಲ್ಲಿಂದ ಅಲ್ಲಿಗೆ ಹೋಗುವುದಕ್ಕೆ 200 ಯೋಜನ, ಕಡಿಮೆ ಕಡಿಮೆ ಅಂತ ಹೇಳಿದ್ರೆ 15 ದಿವಸ ಬೇಕು.
ಹ್ಮ್ ಹ್ಮ್ ಹ್ಮ್
ಅವರ ಓಲೆಯನ್ನು ಓದಿದಾಗ ದಶಮಿ ಅಂತ ಹೇಳಿದ್ರೆ ನಾಳೆ, ನಮಗೆ ಸಿಕ್ಕಿದ್ದು ನವಮಿಯ ಸಮಯಕ್ಕೆ, ನಾಳೆಯ ದಶಮಿಯ 13ನೇ ಗಳಿಗೆಗೆ ದಮಯಂತಿಗೆ ಮದುವೆ ಆಗುತ್ತದೆ.
ಆ ಆ
ಒಂದೊಮ್ಮೆಗೆ 15 ದಿವಸದ ಮೊದಲು ಆ ಲೇಖನ ಸಿಗುತ್ತಿದ್ರೆ ದಂಡಪಾಲರ ತಲೆಯನ್ನು ಕಡಿದು ಭೀಮಕನ ಕೊಪ್ಪನ್ನು ಇರಿಸಿದ್ದೆ ಸತ್ತವೀರನಾದೆ.
ಏನು
ಬರುಮೆಯು ಅವರಥವ ವಂಶರಿ ಬೀಳು
ಪ್ರಭು, ಹೇಳುವುದು ಸುಲಭ, ಮಾಡುವುದು ಕಷ್ಟ. ಹೋಗದೆ ಹೌದು ಅಂತಾದ್ರೆ ಎಲ್ಲರಿಗೂ ಕೂಡ ಯುದ್ಧದಲ್ಲಿ ಸದೆ ಬಡಿಯುತ್ತೇನೆ ಅಂತ ಹೇಳಿದ್ರಲ್ಲ. ಏನು ಸ್ವಾಮಿ, ಅಲ್ಲಿಗೆ ಬರುವುದು ನಪುಂಸಕರ, ರಣಹೇಡಿಗಳ, ಕೈಯಲ್ಲಿ ಆಯುಧ ವಿಹೀನರಾಗಿ ಬರ್ತಾರ?
ಏನು ಅಂದ್ರೆ? ಅಂದ್ರೆ ಹ ಹ ಹ
ಇಲ್ಲ, ಆಯುಧಧಾರಿಯಾಗೆ ಬರ್ತಾರೆ. ಅಂತ ಒಂದು ಕೆಣಕುಲಕ್ಕೆ ಬೇಕಾಗಿ ಕೈಲಾಸದಿಂದ ಪ್ರಭು ಪರಮೇಶ್ವರನು ಇಳಿದು ಬಂದರು.
ಹ ಹ ಹ ಹ
ಅಂತವರ ಕಣ್ಣಿನಿಂದ ದೇವರು ಸುರಿಸ್ಯಾರು ಅವರು ಆದಾಗ ನೀವು ಯಾವ ಲೆಕ್ಕ?
ಹ.
ಮತಾಂಧ ವಿಶ್ವಾಸಘಾತಕ, ಒಂದು ಶಬ್ದ ಮಾತಾಡಿದರೆ ಜಾಗ್ರತೆ. ಸಾಲುಗೆ ಕೊಟ್ರ ಅದು ಯಾವುದೋ ಎಂಥದನ್ನು ಮಾಡಿದಂತೆ ಹಾಗಾಗಿ ಹೋಯ್ತಲ್ಲ ನಿನ್ನ ಪರಿಸ್ಥಿತಿ. ಗತಿಗೋತ್ರ ಇಲ್ಲದವನೇ, ಒಂದು ಕಾಲಕ್ಕೆ ನನಗೆ ಊರಿಲ್ಲ, ಇರುವುದಕ್ಕೆ ಜಾಗ ಇಲ್ಲ, ನಾನು ಬದುಕುವುದಿಲ್ಲ ಅಂತ ಹೇಳಿ ನನ್ನ ಬಳಿಗೆ ಯಾಚಕನಾಗಿ ಬಂದವನೇ. ನಳ ಚಕ್ರವರ್ತಿಯ ಜೊತೆಯಲ್ಲಿದ್ದವನು ಒಂದೇ ಒಂದು ಕಾರಣಕ್ಕೆ ನಿನಗೆ ಹಸನ ವಸನವನ್ನು ಕೊಟ್ಟೆ, ನಿನಗೆ ಆಶ್ರಯದಾತನಾದ. ಅಂತಹ ಅನ್ನದಾತನಾದಂತಹ ಋತುಪರ್ಣ ಏನು ಅನ್ನೋದು ನಿನಗೆ ಇನ್ನೂ ಕೂಡ ಗೊತ್ತಾಗದೆ ಹೋಯ್ತಲ್ವಾ? ನನ್ನ ಪರಾಕ್ರಮದ ಬಗ್ಗೆ ಸಂಶಯ. ಬಂಡಚಕ್ರವರು ಬಂದ್ರೆ ಅವರನ್ನು ಎದುರಿಸುವುದಕ್ಕೆ ಸಾಧ್ಯವೇ? ಯಾರಲ್ಲಿ ಮಾತಾಡುದ ನೀನು? ಇದು ರಾಜರ್ಷಿ ಋತುಪರ್ಣ. ಸಾಲುಗೆ ಹೆಚ್ಚಾಯಿತು. ಇನ್ನೊಮ್ಮೆ ತಪ್ಪಿ ಮಾತಾಡಿದ್ರೆ ಅನ್ಯಾಯಗಾರ, ನನ್ನ ಬಂದ ನೋಡ್ಲಿಕ್ಕಿಲ್ಲ. ಕಾಪಾಡ.
ನಿಮ್ಮನ್ನು ಕೆಣಕುವುದಕ್ಕೆ ಬೇಕಾಗಿ ನಾನು ಇಂಥ ಮಾತನ್ನು ಹೇಳಿದೆ. ಬೆಂಕಿಗೆ ತುಪ್ಪ ಉರಿ ಹಾಕುವುದು ಯಾಕೆ ಮತ್ತು ಪ್ರಚಲಿಸುವುದಕ್ಕೆ ಬೇಕಾಗಿ ಅದನ್ನೇ ನಾನು ಮಾಡಿದೆ. ಹಾಗಾದ್ರೆ ನಿಮ್ಮಲ್ಲಿ ಛಲ ಇದೆ ಎಂಬುದು ನನಗೆ ಅರ್ಥವಾಯಿತು.
ಛಲವೂ ಇದೆ, ಬಲವೂ ಇದೆ.
ನನಗೆ ಬೇಕಾದದ್ದು ಅದುವೇ. ನೀವು ಅಂತ ಕಾರ್ಯವನ್ನು ಮಾಡುವುದು ಹೌದು ಅಂತಾದ್ರೆ ಹೋಗುವುದು ಹೇಗೆ ಎಂಬ ಆಲೋಚನೆ ಮಾಡಬೇಕಾದ ಅಗತ್ಯವಿಲ್ಲ.
ಸತ್ವ ಹೀನನೋದೆ.
ಅಲ್ಲ, ನಿಮ್ಮಲ್ಲಿ ಸತ್ವ ಇದೆ ಎಂಬುದನ್ನು ತೋರಿಸಿಕೊಡುವುದಕ್ಕೆ ನಾನು ಸಿದ್ಧ ಇದ್ದೇನೆ.
ಹೇಗೆ?
ಹಾಗಾದ ಕಾರಣ ಹೇಳ್ತಾ ಇದ್ದೇನೆ, ನಾಳೆ ಗಳಿಗೆ 5ರ ಒಳಗಾಗಿ ನಿಮ್ಮ ರಥವನ್ನು ಕುಂಡಿನಪುರದಲ್ಲಿ ನಾನು ನಿಲ್ಲಿಸ್ತೇನೆ.
ಬಾಹುಕನ ನುಡಿಗೆ ಅರಸನತೆ ತೋಷಿತು ಕರವ ಕಟ್ಟುತ್ತಲೇ ಬಳಿರೇ ಬಳಿ ಬಳಿರೇ ಒಂದು ಪ್ರಕಾರ ವಿರಚಿಸು ಕರವ ತಟ್ಟುತ್ತಲೇ ಬಳಿ ಒಂದು ಪ್ರಕಾರ ವಿರಚಿಸು ವರಬಾಗುಕನ ನುಡಿಗೆ ಅರಸನತಿ ತೋಷದು. ಆ ಆ
ಬಾಹುಕ,
ಪ್ರಭು,
ಏನು ಹೇಳಿದ?
ನಾಳೆ ಗಳಿಗೆ 5ರ ಒಳಗಾಗಿ ನಿಮ್ಮ ರಥವನ್ನು ಕುಂಡಿನ ಮೊದಲೇ ನಾನು ನಿಲ್ಲಿಸ್ತೇನೆ. ಈ ಮಾತು ಸತ್ಯ ಸತ್ಯ ಸತ್ಯ.
ಅರೆಗಳಿಗೆ ಇದೇನು ಬಲ್ಲಯ್ಯ?
ಹರಿತವಾದಂತ ಖಡ್ಗ.
ಅದಕ್ಕಿಂತಲೂ ಪಟ್ಟದ ಕತ್ತಿ.
ಹ್ಮ್
ನಾ ಧರ್ಮಪೀಠವನ್ನು ಏರುವಾಗ ಧರಿಸುವಂತಹ ಧರ್ಮದ ಕತ್ತಿ.
ಹ್ಮ್ ಹ್ಮ್
ಆಗ ನನ್ನಲ್ಲಿ ಹೇಳಿದಂತಹ ಮಾತನ್ನು ಈ ಧರ್ಮದ ಸಂಕೇತವಾದಂತಹ ಕರವಾಳದ ಮೇಲೆ ಕೈಯನ್ನಿಟ್ಟು ಇನ್ನೊಮ್ಮೆ ಹೇಳು.
ಸುಳ್ಳನ್ನು ಹೇಳಿ ಅಭ್ಯಾಸ ಇಲ್ಲ, ಹೇಳಿದಂತ ಮಾತು ಸತ್ಯ.
ಬಾಹುಕ,
ಪ್ರಭು,
ನಾವು ಯಾವುದನ್ನಾದರೂ ವಂಚಿಸುವುದಕ್ಕಾಗುತ್ತದೆ, ಮತ್ತೊಬ್ಬರನ್ನು ವಂಚಿಸಬಹುದು, ಆದರೆ ನಮ್ಮ ಕಣ್ಣುಗಳನ್ನು ನಾವು ವಂಚಿಸುವುದಕ್ಕಾಗುವುದಿಲ್ಲ.
ಹ್ಮ್ ನಿಜ.
ನಿನ್ನಲ್ಲಿ ಧೈರ್ಯ ಇಲ್ಲ ಅಂತಲ್ಲ, ನನಗೆ ಧೈರ್ಯ ಬರುವುದಕ್ಕೆ ಬೇಕಾಗಿ ಋತುಪರ್ಣನ ಕಣ್ಣಿನ ಮೇಲೆ ಕಣ್ಣನ್ನಿಟ್ಟು ಹೇಳು.
ಸತ್ಯ.
ಬೆಳಿಗ್ಗೆ 5ರ ಒಳಗೆ ಕುಂಡಿನಾನಗರಿಗೆ ನನ್ನನ್ನು ಮುಟ್ಟಿಸ್ತೀಯ.
ನಿಜ.
ನೀನು ಬಾಹುಕನಲ್ಲ, ನೀನು ಬಾಹುಕನಲ್ಲ.
ಮತ್ತೆ
ದೇವರು ನನಗೆ ಕೊಟ್ಟಂತಹ ವರ, ವರಬಾಹುಕನೆಂದ ನುಡಿಗೆ ಸಂತೋಷಗೊಂಡೆ, ಹರ್ಷಚಿತ್ತನಾದೆ.
ಬಾಹುಕ,
ಪ್ರಭು,
ನಾನು ಅರಸನಾದರೂ ನಿನ್ನ ಮುಂದೆ ಕೈ ಜೋಡಿಸಿ ಬೇಡುತ್ತಿದ್ದೆ, ಒಂದು ಉಪಕಾರವನ್ನು ಮಾಡು.
ಬೇಡ ಪ್ರಭು, ನನ್ನ ಕರ್ತವ್ಯವನ್ನೇ ನಾನು ಮಾಡುತ್ತಾ ಇದ್ದೇನೆ ಹೊರತು ಅದಕ್ಕಿಂತ ಹೆಚ್ಚೆಂದು ಏನನ್ನು ನಾನು ಮಾಡಿಲ್ಲ
ನನ್ನ ಆದರ್ಶ ವ್ಯಕ್ತಿಯಾದಂತಹ ಪೃಥ್ವಿ ಮೂಲಕ್ಕೆ ಚಕ್ರವರ್ತಿಯಾದಂತಹ ನಳಭೂಪತಿಯ ಮಾನಕ್ಕೆ ಚ್ಯುತಿಯನ್ನು ಮಾಡುವಂತಹ ಬಂಡನೃಪಾಲನ ಬಿಮಗು ಭೀಮಕನ ಪಿತ್ತವನ್ನು ಇಳಿಸುವುದಕ್ಕೆ ಋತುಪರ್ಣನಿಗೆ ಒಂದು ಅವಕಾಶವನ್ನು ಮಾಡು. ಆ ಮದುವೆ ಆಗುವುದರ ಮೊದಲು ನಮ್ಮ ರಥವನ್ನು ಕುಂಡಿನಾ ನಗರಿಗೆ ಹೋಗೋಣ.
ಪ್ರಭು. ಇದರ ಬಗ್ಗೆ ತಾವು ಇನ್ನು ಆಲೋಚನೆ ಮಾಡಬೇಕಾದಂತ ಅಗತ್ಯವಿಲ್ಲ. ಹೇಳಿದ ಮಾತಿನಂತೆ ತಲುಪಿಸಿದಕ್ಕೆ ನಾನು ಸಿದ್ಧನಿದ್ದೇನೆ, ಬರ್ತೇನೆ.
ಹಾಗಿದ್ರೆ ಹೊರಡೋಣವಾ?
ಬೇಡ, ತಾವು ಬಹಳಷ್ಟು ಆಯಾಸಗೊಂಡಿದ್ದೀರಿ. ಆದ್ದರಿಂದ ಸ್ವಲ್ಪ ಸ್ನಾನ ಮಾಡಿ ಮೃಷ್ಟಾನ್ನ ಭೋಜನ ಉಂಡು ಹಂಸತೂಲಿಕ ತಲ್ಪದಲ್ಲಿ ಸ್ವಲ್ಪ ವಿಶ್ರಾಂತಿ ಪಡ್ಕೊಳ್ಳಿ.
ಅಲ್ಲ, ಎಂತದ್ದು ಹೇಳ್ಬೇಕು ಇವನಿಗೆ? ಏನು ನಿನಗೆ ಋತುಪರ್ಣನನ್ನು ಕಂಡಾಗ ಹಾಸ್ಯ ಅಂತ ಕಾಣ್ತದ?
ಯಾಕೆ?
ಇಲ್ಲಿಂದ ಅಲ್ಲಿಗೆ ಹೋಗುವುದಕ್ಕೆ 200 ಯೋಜನ ಹಾದಿ, 15 ದಿನ ಬೇಕು.
ಹಾ ಹ್ಮ್
ಗಳಿಗೆ ಇದರವರೆಗೆ ನೀನು ಮುಟ್ಟಿಸ್ತೇನಂತ ಹೇಳ್ತಿ, ಸ್ವಲ್ಪ ವಿಶ್ರಾಂತಿ ಪಡೆದು ಸುಧಾರಿಸಿಕೊಂಡು ಬಂದೆ.
ಹ್ಮ್
ಏನು ಮದುವೆ ಆದ ಮೇಲೆ ಊಟ ಮಾಡ್ಲಿಕ್ಕೆ ಹೋಗುದ ನಾವು?
ಪ್ರಭು, 200 ಅಲ್ಲ 300 ಇರಲಿ, ಜವಾಬ್ದಾರಿ ಹೊತ್ತವ ನಾನಲ್ವ?
ಹಾ ಹಾ
ಹಾಗಾದ್ರೆ ಜವಾಬ್ದಾರಿ ಹೊರಬೇಕಾದವ ನಾನೇ ಅಲ್ವ?
ಹಾ,
ನೀವು ಅಷ್ಟು ವಿಶ್ರಾಂತಿ ಪಡ್ಕೊಳ್ಳಿ ಹೋಗಿ.
ಧೈರ್ಯ ಉಂಟಲ್ಲ?
ಖಂಡಿತ.
ನಾನು ಸಿದ್ಧತೆಯನ್ನು ಮಾಡಿ ಬರ್ತೇನೆ.
ರಥ ಸಿದ್ಧವಾದಾಗ ನಾನು ನಿಮಗೆ ಕರೀತೇನೆ.
ಸರಿ.
ಪ್ರಭು.